ಆಮೇಲೆ ಇನ್ನೂರು ಯೂನಿಟ್ವರೆಗೆ, ಅದು ಇನ್ನೂರು ಯೂನಿಟ್ ಕೊಡಿ ಎಲ್ರಿಗೂ, ಇನ್ನೂರು ಯೂನಿಟ್ ಕೊಡಿ, ಅದು ಬೇರೆ ಅಪಪ್ರಚಾರ ಶುರು ಮಾಡಿದ್ರು ಬಿಜೆಪಿ. ಇನ್ನೂರು ಯೂನಿಟ್ ಕೊಡಿ ಅಲ್ಲಪ್ಪ, ಅವರೇಜ್ ಇರೋದೇ ಐವತ್ಮೂರು ಪರ್ಸ್ ಐವತ್ಮೂರು ಯೂನಿಟ್ ಕನ್ಸಂಪ್ಷನ್. ನಾವು ಅದಕ್ಕೆ ಏನು ಮಾಡೋದು, ಎಷ್ಟು ಕನ್ಸಂಪ್ಷನ್ ಇದೆ, ಹನ್ನೆರಡು ತಿಂಗಳಲ್ಲಿ ಕನ್ಸ್ಯೂಮ್ ಮಾಡಿದ್ದಾರೆ ಸರಾಸರಿ, ಅದ್ರ ಮೇಲೆ ಹತ್ತು ಪರ್ಸೆಂಟು ಅಂತ ಮಾಡೋದು. ಎಷ್ಟು ಕನ್ಸಂಪ್ಷನ್ ಇದೆ, ಸಪೋಸ್ ನೂರ ಯೂನಿಟ್ ಖರ್ಚು ಮಾಡ್ತಾವ್ರೆ ಅವರೇಜ್ ಅಂತಂದ್ರೆ ಅದ್ರ ಮೇಲೆ ಹತ್ತು ಪರ್ಸೆಂಟ್ ಅಂತಂದ್ರೆ ನೂರ ಹತ್ತು ಯೂನಿಟ್, ಅಲ್ಲಿವರೆಗೆ ಫ್ರೀ. ಇನ್ನೂರು ಯೂನಿಟ್ ಫ್ರೀ ಕೊಟ್ಬಿಡಿ. ನಾನು ನಲವತ್ತು ಯೂನಿಟ್ ಖರ್ಚು ಮಾಡ್ತಿದ್ದದ್ದು ನನಗೂ ಇನ್ನೂರು. ಈ ಬಿಜೆಪಿಯವ್ರಿಗೆ ಏನಾದ್ರು ಜವಾಬ್ದಾರಿ ಇದೆಯಾ? ಇನ್ನೂರು ಯೂನಿಟ್ವರೆಗೆ ಕೊಡ್ತೀವಿ ಅಂತ ಹೇಳಿದ್ದು. ಸಪೋಸ್ ಯಾರೋ ಒಬ್ಬರು ನೂರ ತೊಂಬತ್ತೊಂಬತ್ತು ಯೂನಿಟ್ ಖರ್ಚು ಮಾಡ್ತಾ ಇದ್ರು ಅಂತ ಹೇಳಿದ್ರು, ಅವ್ರು ಕೊಡ್ತೀವಿ ಫ್ರೀಯಾಗಿ. ಅವರೇಜ್ ನೂರ ತೊಂಬತ್ತೊಂಬತ್ತು ಯೂನಿಟ್ ಖರ್ಚು ಮಾಡ್ತಾ ಇದ್ರು, ಅವ್ರು ಫ್ರೀಯಾಗಿ ಕೊಡ್ತೀವಿ ನೂರ ತೊಂಬತ್ತೊಂಬತ್ತು ಇನ್ನೂರು ಯೂನಿಟ್. ನಲವತ್ತು ಖರ್ಚು ಮಾಡೋರಿಗೆ ಈ ಐವತ್ತು ಖರ್ಚು ಮಾಡೋರ್ಗು ಇನ್ನೂರು ಯೂನಿಟ್ ಕೊಡಿ ಅಂತಂದ್ರೆ, ಅವರೇಜೇ ಖರ್ಚು ಮಾಡೋರು ನಲವತ್ತು, ಐವತ್ತು, ಅರವತ್ತು, ಅವ್ರಿಗೆಲ್ಲ ಯಾಕೆ ಕೊಡಬೇಕು? ನಾವೇನು ಹೇಳಿದ್ದೀವಿ, ಯಾರು ಎಷ್ಟು ಖರ್ಚು ಮಾಡ್ತಾರೆ, ಅವರೇಜ್ ಒಂದು ವರ್ಷದಲ್ಲಿ ಎಷ್ಟು ಖರ್ಚು ಮಾಡ್ತಾರೆ, ಅದ್ರ ಮೇಲೆ ಹತ್ತು ಪರ್ಸೆಂಟ್ ಕೊಡ್ತೀವಿ ಅಂತ ಮಾಡಿದ್ದೀವಿ, ಜಾರಿಗೆ ಕೊಟ್ಟಿದ್ದೀವಿ. ಆಯ್ತಲ್ಲ. ಅನ್ನಭಾಗ್ಯ ಕೊಟ್ಟಿದ್ದೀವಿ, ಗೃಹ ಜ್ಯೋತಿ ಕೊಟ್ಟಿದ್ದೀವಿ, ಆಮೇಲೆ ಗೃಹಲಕ್ಷ್ಮಿ, ಇವೆರಡು. ಒಂದು ಗೃಹ ಜ್ಯೋತಿ ಗುಲ್ಬರ್ಗದಲ್ಲಿ ಲಾಂಚ್ ಮಾಡೋದು, ಅನ್ನಭಾಗ್ಯ ವಿಧಾನಸೌಧದಲ್ಲಿ ಲಾಂಚ್ ಮಾಡೋದು, ಶಕ್ತಿ ಯೋಜನೆ ವಿಧಾನಸೌಧದ ಮುಂಭಾಗದಲ್ಲಿ ಮಾಡೋದು, ಆಮೇಲೆ ಗೃಹ ಜ್ಯೋತಿನ ಮೈಸೂರಿನಲ್ಲಿ ಮಾಡೋದು. ಈಗ ಯುವ ನಿಧಿಯನ್ನ ಈಗಾಗಲೇ ಇಪ್ಪತ್ತಾರು ಡಿಸೆಂಬರ್ಗೆ ನೋಂದಣಿ ಶುರುವಾಗಿದೆ. ನಾಳಿದ್ದು, ನಾಳೆ ಅಲ್ಲ ನಾಳಿದ್ದು, ಅಂದರೆ ಹನ್ನೆರಡು ಹನ್ನೆರಡು ಜಾನ್ವರಿ ಎರಡು ಸಾವಿರದ ಇಪ್ಪತ್ನಾಲ್ಕು, ಹನ್ನೆರಡು I mean ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಶಿವಮೊಗ್ಗದಲ್ಲಿ ನಾವು ಏನ್ ಏನು ಭರವಸೆ ಕೊಟ್ಟಿದ್ದು ಜನ ಇವರಿಗೆ, ಯುವಕರಿಗೆ, ಯುವತಿಯರಿಗೆ ಏನಂತ ಭರವಸೆ ಕೊಟ್ಟಿದ್ದು? ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಪಾಸಾದವರು ಆರು ತಿಂಗಳು ಕೆಲಸ ಸಿಗದೆ ಹೋದ್ರೆ ಅವರಿಗೆ, ಅಂತ್ಯವರಿಗೆ ಗ್ರಾಜ್ಯುಯೇಟ್ಸ್ ಆದವರಿಗೆ ಎರಡು ಮೂರು ಸಾವಿರ ರೂಪಾಯಿ ತಿಂಗಳಿಗೆ, ಗ್ರಾಜ್ಯುಯೇಟ್ಸ್ ಆದವರಿಗೆ ಮೂರು ಸಾವಿರ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ, ಸಾವಿರದ ಐನೂರು ರೂಪಾಯಿ ಅಂತ ಹೇಳಿದ್ದು. ಅದು ಎರಡು ವರ್ಷದವರೆಗೂ ಕೊಡ್ತೀವಿ. In addition to this benefit ಅವರಿಗೆ ಟ್ರೈನಿಂಗು ಕೂಡ ಕೊಡ್ತೀವಿ, ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗು ಕೂಡ ಕೊಡ್ತೀವಿ. ಯಾಕಂತಂದ್ರೆ ಅವ್ರಿಗೆ ಎರಡು ವರ್ಷದೊಳಗಡೆ ಕೆಲಸ ಸಿಗಬೇಕು, ಆ ಕಾರಣಕ್ಕೋಸ್ಕರ ಅವ್ರಿಗೆ ಟ್ರೈನಿಂಗ್ ಕೂಡ ಕೊಡ್ತೀವಿ ಅಂತ ಮಾಡಿ ಈ ಐದು ಗ್ಯಾರಂಟಿಗಳು ಕೂಡ ನಾಳಿದ್ದಾದರೆ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟ ಭರವಸೆಯಂತೆ ಜಾರಿಗೆ ಕೊಟ್ಟಿದ್ದೀವಿ, ನುಡಿದಂತೆ ನಡೆದಿದ್ದೀವಿ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.